ಅಲ್ಲಿ ಸುಮಾರು ಪಂಚಾಯತ್ ಅವರು ಹೇಳ್ತಾರೆ ಅದೇನು ಸರ್ ಪಂಚ ನಾವಿದ್ದಾಗ ಪಂಚಾಯತ್ ಎಲ್ಲಿ ಸರ್ ಬರ್ತಾ ಇದ್ರ ಅಲ್ಲಿ ಪಂಚಾಯತ್ ಅವರು ಯಾರಂತ ನಮ್ಗೆ ಗೊತ್ತೇ ಇಲ್ಲ ಹೋಟೆಲಿ ನಮ್ಗೆ ಬಂದ್ರೆ ಮಾಹಿತಿ ಕಚೇರಿಯವರು ಡಾಕ್ಟ್ರು ಪೊಲೀಸ್ನವರು ಇವರೇ ಬರ್ತಾ ಇದ್ದಿದ್ದು ನೇತ್ರಾವತಿ ಇಲ್ಲಿ ಕೆಲಸ ಮಾಡ್ಕೊಂಡಿರ್ತಾರಲ್ಲ ಅವರೇ ಸರ್ ಬರೋದು ಅವ್ರು ಬಿಟ್ರೆ ಯಾರು ಬರೋಲ್ಲ ಅಲ್ಲಿ ಮತ್ತೆ ಡ್ರೈವರ್ಗಳು ಮತ್ತೆ ಅಕ್ಕಪಕ್ಕ ಸ್ನಾನ ಮಾಡಕ್ಕೆ ಬರ್ತಾರಲ್ಲ ಅವರೇ ಸರ್ ಬರೋದು ಬಂದು ನೋಡ್ಕೊಂಡು ವಾಸನೆ ಇದ್ರಂದ್ರೆ ಹೊಂಟೋಯ್ತಾರೆ ಅವರು ನಾವು ಪ್ಯಾಕ್ ಮಾಡಿ ಅದಕ್ಕೆ ಏನೇನು ಹಾಕ್ಬೇಕು ಔಷಧಿ ಹಾಕ್ಬಿಟ್ಟು ವಾಸನೆ ಮೇರೆದಂಗೆ ಆಂಬುಲೆನ್ಸ್ ನೋಟ್ ಕಳಿಸ್ಬಿಡ್ತೀನಿ ಈಗ ಧರ್ಮಸ್ಥಳದಲ್ಲಿ ಒಂದಷ್ಟು ಜಾಗದಲ್ಲಿ ಗುಂಡಿ ತೆಗೆದ್ರು ಆ ಗುಂಡಿ ತೆಗೆದ ಜಾಗದಲ್ಲಿ ನೀವು ಹಾಕಿದ್ದ ಹೆಂಗೆ ಅಂತ ಊತ ಹಾಕ್ಲಿಲ್ಲ ಸರ್ ನಾವು ಆಂಬುಲೆನ್ಸ್ ಕೊಟ್ಟು ಕಳಿಸ್ಬಿಟ್ಟು ನಾವು ನೀವು ಇಲ್ಲ ಸರ್ ಇಳಿಸೋದು ಶವ ಇಳಿಸೋದು ನದಿಯಿಂದ ಎತ್ಕೊಂಡು ಬರೋದ ಮಾತ್ರ ಅಷ್ಟೇ ತಗೋ ಬಂದು ದಂಡೆ ಮೇಲೆ ಮಡಿಗೆ ಅದನ್ನ ಪ್ಯಾಕ್ ಮಾಡಿ ವಾಶನ ಬರೋದೇ ಪ್ಯಾಕ್ ಮಾಡಿ ಆಂಬುಲೆನ್ಸ್ ಕೊಟ್ಟು ಕಳಿಸ್ಬಿಡ್ತೀನಿ ನಾವು ತಗೊಂಡೋಗಲ್ಲಿ ಇಳಿಸ್ಬಿಟ್ಟು ನೆಟ್ ಬಂದ್ಬಿಡ್ತೀವಿ ನಾವು ಒಂದ್ ನೂರ ಶವ ಅಂತಿದ್ರ ಕೆಲವು ಕಡೆ ಎಲ್ಲ ನೀವು ಹೇಳ ಈಗ ತಗಿತ ಒಂದು ಸಿಗ್ಲ್ವ ಅಲ್ಲಿ ಈಗ ಈಗ ತಗಿಬೇಕಾದ್ರೆ ಒಂದರ ಸಿಕ್ಬೇಕಲ್ಲ ಸರ್ ಈಗ ಇವ್ರು ಇಲ್ದಾರ್ ಸುಮ್ನೆ ಹೇಳ್ತಾನಲ್ಲ ಈಗ ಸುಮಾರು ಅನಾಥ ಶವಗಳು ಸಿಗ್ತಾ ಇತ್ತು ಅದನ್ನೆಲ್ಲ ಕಾಡ್ಲೇ ಊತಾಕ್ತಾ ಇದ್ರು ಅಂತ ಅದೆಲ್ಲ ವಿಚಾರ ಗೊತ್ತಿದೀಯಾ ನಿಮ್ಗೆ ಅದೆಲ್ಲ ಇಲ್ಲ ಸರ್ ನಾವ್ ಅಲ್ಲೇ ಇದ್ದರು ನಮ್ಗ ಗೊತ್ತಿಲ್ವಾ ಸರ್ ಅಲ್ಲೇ ಕೆಲಸ ಮಾಡ್ಕೊಂಡ್ರೆ ನಮ್ಗೆ ಗೊತ್ತಿಲ್ಲ ಸರ್ ನಾವು ಒಂದೇ ಒಂದು ಮನೆಯವರು ಅವ್ರ ನಾಲ್ಕು ಮನೆಯವರು ಒಂದು ಅಣ್ಣ ತಮ್ಮದಿರು ಅತ್ಕೆ ನಾದ್ನೀವ್ರೆಲ್ಲ ಒಂದ್ರು ಅವರು ಅಲ್ಲಿ ಹೋದ್ಮೇಲೆ ಪರಿಚಯ ಆಗಿದ್ದ ನಿಮ್ಗೆ ಇಲ್ಲಿ ನಾವೇ ಅಲ್ಲಿ ನಮ್ಮ ಅತ್ತೆ ಮಾವ ಕೆಲಸ ಮಾಡ್ಕೊಂಡಿದ್ರಲ್ಲಿ ಫಸ್ಟ್ ಅವ್ರಿಗೆ ತುಂಬಾ ಹುಷಾರಿರ್ಲಿಲ್ಲ ಅವ್ರಿಗೋಸ್ಕರ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಇಲ್ಲಿ ಮದ್ದೂರು ಅಲ್ಲಿ ಇದ್ದ ನಾವು ಇಲ್ಲಿಂದ ನಮ್ಮ ಅಲ್ಲಿ ಕಾರ್ಕೊಂಡ್ರು ಕೆಲಸ ಮಾಡಕ್ಕೆ ಸರ್ ನಮ್ದು ಯಾವ್ದೊಂದು ಕೆಲಸ ಇದಾಗೋಯ್ತು ನಮ್ದು ಯಾವ್ದೊಂದು ಆಗೋಯ್ತು ನಾನು ಜೈಲ್ಗೊಂಡೆ ನಾನು ಅವಾಗಂದ ನಾಲ್ಕೈದು ವರ್ಷ ಇರಲಿಲ್ಲ ಸರ್ ಅವಾಗಲೇ ಒಂದು ನಮ್ಮ ಎರಡು ತಿಂಗಳು ನಮ್ಮ ಹೆಂಗಸರು ಇದ್ರು ಅಲ್ಲಿ ಹೆಂಗಸ್ರು ಮಕ್ಕಳೆಲ್ಲ ಅಲ್ಲೇ ಇದ್ರು ಆಮೇಲೆ ಅವರ ದುಡ್ಡು ಕೊಟ್ಟು ಕಳಿಸಿ ಅಲ್ಲಿಂದ ಸಾಮಾನು ತಲೆ ಬಂದ್ಬಿಟ್ರು ಒಯ್ನೊಬ್ರು ಇಲ್ಲಿಗೆ ಪೊಲೀಸ್ ಅವರು ಏನೆಲ್ಲ ಕೇಳಿದ್ರು ಏನಂತ ಕೇಳಿದ್ರು ಅವರು ನಿಮಗೆ ನೀವು ಜೊತೆಗಿದ್ರಿ ಅಂತ ಹೇಳಿದ್ರಂತೆ ಇಲ್ಲ ಸರ್ ಎರಡು ತೆಗಿಬೇಕಾದ್ರೆ ಮಾತ್ರ ಅಣ್ಣ ತೊಗೊಂಡ್ರು ಜೊತೆಲ್ಲಿದ್ರು ಸರ್ ಅಷ್ಟೇ ಇನ್ನಾದ್ರೂ ಬಿಟ್ರೆ ಇನ್ನೇನು ಇಲ್ಲ ಸರ್ ಇನ್ನು ಅವರು ಇನ್ನು ಯಾವಾಗ ಮಾಡಿದ್ರು ನಮಗೆಲ್ಲ ಗೊತ್ತಿಲ್ಲ ಸರ್ ಅದು ಪೊಲೀಸ್ ಪೊಲೀಸವ್ ಎಷ್ಟೊತ್ತು ಎಂಕ್ವೈರಿ ಮಾಡಿದ್ರು ಅಲ್ಲಿ ಕರ್ಕೊಂಡು ಹೋಗಿದ್ರು ಅಲ್ಲಿ ಒಂದು ಅರ್ಧ ಗಂಟೆನೇ ಅಷ್ಟೇ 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 ಅರ್ಧ ಗಂಟೆ ಅರ್ಧ ಗಂಟೆನೂ ಕರ್ಕೊಂಡು ಅಂತದಷ್ಟೇ ಹ್ಞೂ ಇಲ್ಲೇ ಬಂದು ಕಾರಲ್ಲಿ ಕರ್ಕೋದ್ರು ಸರ್ ಅವರು ಆ ಮೂಲತಃ ವ್ಯಕ್ತಿ ಎಲ್ಲಿ ಕರ್ನಾಟಕದವ್ರಲ್ಲ ಸರ್ ಕರ್ನಾಟಕದವ್ರಲ್ಲ ಅಲ್ಲ ಅವ್ರ ಎಲ್ಲ ತಮಿಳ್ನಾಡ್ರವ್ರು ಕೊಳ್ಳೇಗಾಲದವ್ರು ನಿಮ್ಗೆ ಅದು ಅಲ್ಲೋದ್ಮೇಲೆ ಅಲ್ಲೋದ್ಮೇಲೆ ಪರಿಚಯ ಆಗಿದ್ದು ನಮ್ಮ ಆವ ನಮ್ಮ ಅತ್ತೆ ಅಲ್ಲಿ ಕೆಲಸ ಮಾಡ್ಕೊಂಡಿದ್ರಲ್ಲ ಅವಾಗೂ ಗೊತ್ತಾಗಿದ್ದು ನಮ್ಗೆಲ್ಲ ಈಗ ವೀರೇಂದ್ರ ಹೆಗ್ಡೆ ಅವರು ಹೇಳ್ತಿದ್ರು ಅಂತ ಸುಮಾರು ಜನ ಹೇಳ್ತಾರೆ ಅದೆಲ್ಲ ಸುಳ್ಳು ಸರ್ ಅದೆಲ್ಲ ಈಗ ಜೆ ಸಿ ಪಿ ಎಲ್ಲ ತೆಗಿತಾನೆ ಇರೋತಾನೆ ಒಂದೇ ರೌಂಡ್ ಸಿಕ್ಬೇಕೆ ಒಂದೂ ಸಿಗ್ತಾಯಿಲ್ಲ ಇವನು ಯಾಕೆ ಸುಮ್ಮನೆ ದನಿಯವ್ರಿಗೆಲ್ಲ ಸುಮ್ನೆ ಯಾಕೆ ಸುಳ್ಳು ಹೇಳಿ ಇದ್ಮಾಡ್ತಾವನೆ ಈಗ ತಗಿತಾ ಇರ್ಬೇಕಾದ್ರೆ ಒಂದೇ ರೌಂಡ್ ಸಿಕ್ಬೇಕು ಅದನ್ನ ನಂಬ್ತಾರೆ ಯಾರು ಜನ ನಂಬ್ತಾರೆ ಈಗ ಯಾರೋ ನಂಬ್ತಾನೆ ಇಲ್ಲವಲ್ಲ ಒಂದು ಈಗ ನಾವು ಟಿ ವಿ ನೋಡ್ತಾನೆ ಇದೀವಿ ಟಿ ವಿಗ ಒಂದು ಸಿಕ್ತಾನೆ ಇಲ್ಲ ಸುಮ್ಮನೆ ದನಿಗಳ ಸುಳ್ಳು ಹೇಳಬೇಕು ಇಲ್ಲ ಸರ್ ಇಲ್ಲ ಸರ್ ನಾ ಅಲ್ಲೇ ಕೆಲಸ ಮಾಡಿದೆ ಅದ್ರಲ್ಲಿ ಬಂದ ತಕ್ಷಣ ನಮಸ್ಕಾರ ಮಾಡ್ತೀವಿ ಅವ್ರು ಹಿಂಗ್ ಅನ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ ಬರ್ತಾರೆ ಅಷ್ಟೇ ಸರ್ ನಮ್ಗೆ ದುಡ್ಡು ಕಾಸಬೇಕಾದ್ರೆ ಸರ್ ನೀವು ಬೇಕು ಅಂತಂದ್ರೆ ಆಫೀಸ್ಗೆ ಅಂತಾರೆ ಅಲ್ಲಿ ತಕ್ಷಣ ಅಲ್ಲೇ ಚೆಕ್ ಅಂತ ಸರ್ ಕಷ್ಟ ಸುಖ ಅಂತ ಅಂದಾಗ ನಮ್ಗೆ ಅಲ್ಲೇ ಕೊಡ್ತಾರೆ ನಮ್ಗಂತಲ್ಲ ನಮ್ಮ ಐದು ಐದು ಮನೆಯವ್ರಿಗೂ ಕೊಡ್ತಾ ಇದ್ರು ಸರ್ ಯಾರಿಗೇ ಆಗ್ಲಾ ಸರ್ ಈಗ್ಲೂನು ಬಸ್ ಚಾರ್ಜ್ ದುಡ್ಡಿಲ್ಲ ಇಲ್ಲ ಅಂತಂದ್ರು ಮಾಹಿತಿ ಕಚೇರಿಗೆ ಹೋಗಿ ಅಂತಂದ್ಬಿಟ್ಟು ಅಲ್ಲೇ ಒಂದು ಆಫೀಸ್ ಐತೆ అల్ ఆఫీసీటీట్రె తి బస్ డ్డు కొట్టి బస్ హి కలస్తారు సార్ సంబంధ కొత